ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಆಧುನಿಕ ತಂತ್ರಜ್ಞಾನಗಳು ಹೆಚ್ಚಾದಂತೆ ಸಹಜವಾಗಿ ನಿಸರ್ಗದ ಮೇಲಿನ ಒತ್ತಡ ಹೆಚ್ಚುತ್ತದೆ. ನೆಲ, ಜಲ, ಗಾಳಿ ಸೇರಿದಂತೆ ಎಲ್ಲವೂ ಮಲಿನಗೊಳ್ಳುತ್ತವೆ. ಇದನ್ನು ಸರಿದೂಗಿಸಲು ಪರಿಸರದಲ್ಲಿ ಸಮತೋಲನ ಕಾಪಾಡಿಕೊಳ್ಳುವುದು ಬಹುಮುಖ್ಯ ಎಂದು ಎನ್ ಕೆ ಎಫ್ ಪಬ್ಲಿಕ್ ಶಾಲೆಯ ಶಾಲಾಧ್ಯಕ್ಷ ಎನ್ ಕೆ ಫರೀದ್ ಅವರು ಹೇಳಿಕೆ ನೀಡಿದರು. ಟಿ ನರಸೀಪುರ ಪಟ್ಟಣದ ಚಾಮರಾಜನಗರ ರಸ್ತೆಯಲ್ಲಿರುವ ಎನ್ ಕೆ ಎಫ್ ಪಬ್ಲಿಕ್ ಶಾಲೆಯಲ್ಲಿ ವಿಶ್ವ ಪರಿಸರ ದಿನಾಚರಣೆಯ ಅಂಗವಾಗಿ ಹಮ್ಮಿಕೊಂಡಿದ್ದ ಸಸಿ ನೆಡುವ ಕಾರ್ಯಕ್ರಮದಲ್ಲಿ ಮಕ್ಕಳು ಹಾಗೂ ಶಿಕ್ಷಕರೊಂದಿಗೆ ಸಸಿ ನೆಟ್ಟು ಅವರು ಮಾತನಾಡಿದರು.
ಶಾಲೆಯಲ್ಲಿ ಈ ದಿನ ಚಿಕ್ಕದಾಗಿ ಚೊಕ್ಕವಾಗಿ ಮಾಡೋದಕ್ಕೆ ಇಚ್ಛೆ ಪಡ್ತಾ ಇದ್ದೇವೆ. ಈಗ ನಿಮಗೆ ಎಲ್ಲರಿಗೂ ಗೊತ್ತಿದೆ, ಕಾಡಿದ್ದರೆ ನಾಡು, ಉತ್ತಮ ಪರಿಸರ ಇದ್ದರೆ ಹಸಿರೇ ಉಸಿರು. ಎಷ್ಟೆಲ್ಲ ಸ್ಲೋಗನ್ಗಳನ್ನ ನೀವು ಕೇಳ್ತಾ ಇದ್ದೀರಾ. ಅದ್ರ ಪ್ರಮುಖ ಉದ್ದೇಶ ಏನು? ಪರಿಸರದ ರಕ್ಷಣೆಯನ್ನು ಮಾಡಬೇಕು. ಮನೆಗೊಂದು ಗಿಡವನ್ನು ನೀವು ಹಾಕಬೇಕು. ಈ ಗಿಡಗಳನ್ನು ಹಾಕಿದ್ರೆ ನಾಡು ಚೆನ್ನಾಗಿರುತ್ತೆ, ಉತ್ತಮ ಬೆಳೆ ಎಲ್ಲಿರುತ್ತೋ ಉತ್ತಮ ಮಳೆ ಅಲ್ಲಾಗುತ್ತೆ. ಆವಾಗ ನಾವು ನಮ್ಮ ನಾಡು ನಾವು ಎಲ್ಲ ಸುರಕ್ಷಿತವಾಗಿರ್ತೀವಿ, ಸಮೃದ್ಧಕರ ಆರೋಗ್ಯವನ್ನು ಹೊಂದಿರ್ತೀವಿ. ಆದ್ದರಿಂದ ನಾವು ಪರಿಸರದ ರಕ್ಷಣೆಯನ್ನು ಮಾಡೋದು ನಮ್ಮ ನಿಮ್ಮೆಲ್ಲರ ಎಲ್ಲ ಜವಾಬ್ದಾರಿ. ಅದರಿಂದ ನಾವು ಎಲ್ಲರೂ ಸಾಲು ಮರದ ತಿಮ್ಮಕ್ಕ ಆಗದೇ ಇದ್ರೂ ಪರವಾಗಿಲ್ಲ, ಹೆಚ್ಚಿನ ಕಾಳಜಿಯನ್ನು ನಾವು ಪರಿಸರದ ಕಡೆಗೆ ತೋರಿಸ್ಬೇಕು ಅನ್ನೋದನ್ನ ಈ ಸಂದರ್ಭದಲ್ಲಿ ತಿಳಿಸ್ತಾ ಇದು ಒಂದು ಕಿರು ಮಾತುಗಳನ್ನು.
ಭವಿಷ್ಯವನ್ನು ಹೇಗೆ ರೂಪಿಸಬೇಕು ಅಂದರೆ ನಿಮ್ಮಲ್ಲಿ ಪರಿಸರದ ಬಗ್ಗೆ ಒಂದು ಕಾಳಜಿ, ಕಳಕಳಿ ಮತ್ತು ಅರಿವನ್ನು ಮೂಡಿಸಬೇಕು ಅನ್ನೋ ಉದ್ದೇಶದಿಂದ ಇವತ್ತು ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಜನಸಂಖ್ಯೆಯ ಸ್ಫೋಟ ಆಗ್ತಾ ಇದೆ, ಜನಸಂಖ್ಯೆ ಹೆಚ್ಚುತ್ತಾ ಇದ್ದಾರೆ. ಮನೆಗಳನ್ನು ಕಟ್ಟಬೇಕಾದ್ರೆ ಕಾಡನ್ನೆಲ್ಲ ನೆಲಸಮ ಮಾಡಿ ಮನೆಗಳನ್ನು ಕಟ್ತಾ ಇದ್ದೀವಿ. ಆದರೆ ನಮ್ಮ ಮನೆಯ ಪರಿಸರ ಹೇಗಿರಬೇಕು, ನಾವು ಯಾವ ಪರಿಸರದ ವಾತಾವರಣದಲ್ಲಿ ಬದುಕಬೇಕು ಅಂತ ಅಂದರೆ ನಮ್ಮ ನೆರೆ ಹೊರೆಯಲ್ಲಿ, ನಮ್ಮ ಮನೆಯ ಅಂಗಳದಲ್ಲೆಲ್ಲ ಗಿಡಗಳನ್ನು ನೆಡೋದ್ರ ಮೂಲಕ ಪರಿಸರವನ್ನು ಸಂರಕ್ಷಿಸಬಹುದು. ಒಳ್ಳೆಯ ವಾತಾವರಣ, ಒಳ್ಳೆಯ ಗಾಳಿ, ಹವಾ ಮತ್ತು ಮಳೆ ಬೆಳೆ ಆಗೋದಕ್ಕೆ ಸಕಲ ಸಿದ್ಧತೆಗಳನ್ನು ನಾವು ಮಾಡ್ಕೋಬೇಕು ಅಂತ ಹೇಳಿದರೆ ಏನೋ ದೊಡ್ಡದಾಗಿ ಸಾಧನೆ ಮಾಡಬೇಕು ಅಂತಲೇ ಇಲ್ಲ. ನಮ್ಮ ನಮ್ಮ ಮನೆಯ ಹತ್ರ ಇವತ್ತು ನೀವು ಪುಟಾಣಿಗಳು ಹೋಗ್ತಾ ಇದ್ದೀರಿ, ನಿಮ್ಮ ನಮ್ಮ ಶಾಲೆಯನ್ನು ಮುಗಿಸಿ ನಿಮ್ಮ ತಂದೆ ತಾಯಿಗಳಿಗೆ ಹೇಳಿ ಇವತ್ತಿನಿಂದಾನೇ ನಿಮ್ಮ ಮನೆ ಹತ್ರ ಒಂದೊಂದು ಗಿಡವನ್ನು ನೆಡೋದ್ರ ಮೂಲಕ ನಾವು ಬೇರೆಯವ್ರಿಗೆ ಹೇಳೋದಕ್ಕಿಂತ ನಾವೇ ಅದನ್ನು ಅನುಸರಿಸ್ತಾ ಇದ್ದೀವಿ ಅನ್ನೋದನ್ನು ತೋರಿಸ್ಕೋಬೇಕು. ತೋರಿಸ್ಕೊಳ್ತೀರಲ್ವಾ? ನಿಮ್ಮ ನಿಮ್ಮ ಮನೆ ಹತ್ರ ಒಂದೊಂದು ಗಿಡನ ನೆಡ್ತೀರಲ್ಲ, ನಿಮ್ಮ ಮನೆಯವ್ರಿಗೆಲ್ಲ ಹೇಳಿ, ನಿಮ್ಮ ತಂದೆ ತಾಯಿಗೆಲ್ಲ ಹೇಳಿ. ಇವತ್ತು ಪರಿಸರ ದಿನಾಚರಣೆಯನ್ನು ಮಾಡಿದರು, ನಮ್ಮ ಸರ್ ಹೇಳಿದರು, ನಮ್ಮ ಮನೆಯಲ್ಲೇ ಮೊದಲು ಮೊದಲ ಪಾಠಶಾಲೆ ಮನೆ, ನಮ್ಮ ತಾಯಿ. ಹಾಗೆ ನಾವು ಮೊದಲು ಯಾವ ಕಾರ್ಯಕ್ರಮವನ್ನು ಮಾಡಬೇಕಾದ್ರೂ ಸಹ ನಾವೇ ನಮ್ಮ ಮನೆಯಿಂದಲೇ ಪ್ರಾರಂಭ ಮಾಡೋಣ. ನೀವಲ್ಲದೆ ಇಲ್ಲಿ ಎಷ್ಟು ಜನ ಶಿಕ್ಷಕಿಯರಿದ್ದೀರಾ, ಇಲ್ಲಿ ಎಷ್ಟು ಜನ ನಮ್ಮ ಜೊತೆ ಮುಖ್ಯ ಅತಿಥಿಗಳಾಗಿ ಬಂದಿದ್ದಾರೆ, ಎಲ್ಲರೂ ಇವತ್ತಿನಿಂದಲೇ ಈ ಕಾರ್ಯಕ್ರಮನ ಪ್ರಾರಂಭ ಮಾಡಬೇಕು. ಮಾಡಿದಾಗ ಒಂದು ಅರ್ಥ ಇರುತ್ತೆ. ಏನೋ ಸೇರಿದ್ವಿ, ನಾವೇನೋ ಹೇಳಿದ್ವಿ, ನೀವೇನೋ ಕೇಳಿಸ್ಕೊಂಡ್ರಿ, ಹೊರಟೋದ್ರಿ, ಅದು ಬೇಡ. ದೊಡ್ಡದಾಗಿ ನಾವೇನೋ ಮಾಡ್ತೀವಿ, ಯಾವುದೋ ಕಾರ್ಯಕ್ರಮವನ್ನು ಮಾಡ್ಕೊಂಡು ಮಾಡ್ತೀವಿ ಅನ್ನೋದು ಬೇಡ. ನಮ್ಮ ಮನೆಯಲ್ಲಿ ಒಂದು ಗಿಡವನ್ನು ನೆಡೋದ್ರ ಮೂಲಕ ನಾವು ಇವತ್ತಿನ ಈ ಒಂದು ಪರಿಸರ ದಿನಾಚರಣೆಯನ್ನು ಆಚರಿಸೋಣ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜ.